ಮಾಡಿ ಎಲ್ಲ ವಿ ಎಸ್ ಎನ್ ಅನ್ನು ಆ ಏರಿಯಾ ಮುಖಾಂತರ ಆ ಏರಿಯಾದಲ್ಲಿ ನಾವು ಕೊಡುವಂಥದ್ದು ನಾವು ಮಾಡ್ತೀವಿ. ಇವಾಗ ಈ ಹನುಮನಹಳ್ಳಿ ಪಂಚಾಯತಿಲಿ ಎಲ್ಲಾದರೂ ಒಂದು ಜಾಗದಲ್ಲಿ, ಆ ಕಡೆ ಮುಡಿನೂರು ಪಂಚಾಯತಿ ಇಲ್ಲ ಗುಜ್ನಹಳ್ಳಿ ಪಂಚಾಯತಿ ಇಲ್ಲ ಗೊಲ್ಲಹಳ್ಳಿ ಪಂಚಾಯತಿನ ಎಲ್ಲಾದರೂ ಒಂದು ಜಾಗದಲ್ಲಿ, ಆಮೇಲೆ ನಮ್ಮ ಗೂಗುಂಟೆ ಆ ಕಡೆ ಎಲ್ಲಾದರೂ ಮಾಡ್ಬೋದು, ಇಲ್ಲಾಂದ್ರೆ ನಮ್ಮ ಗುರುಪಳ್ಳಿನಲ್ಲಿ ಎಲ್ಲಾದರೂ ಮಾಡ್ಬೋದು, ಎಪ್ನಿ, ಬೈರ್ಕೂರು, ನಂಗ್ಲಿ, ಕೆ ಬೈಪಲ್ಲಿ, ರಾಗಿಮಂದಿನ್ನೆ, ಮಲ್ನಾಯಕನಹಳ್ಳಿ, ತಿಮ್ರಾವತ್ನಲ್ಲಿ, ತಾಯಲೂರು, ದೇವರಾಯ ಸಮುದ್ರ, ಆವಣಿ, ಊರ್ಕೊಂಡ್ಬಿಟ್ಟೂರು, ಮೋತಕ್ಪಲ್ಲಿ, ಈ ಥರ ಅಲ್ಲಲ್ಲಿ ಒಂದೊಂದು ಏನು ನಮ್ಮ ವಿ ಎಸ್ ಎನ್ ಎನ್ ಸೊಸೈಟಿಗಳಿದೆಯೋ ಅಂಥ ಜಾಗದಲ್ಲಿ ಕೊಟ್ಟು ಆ ರೈತರಿಗೆ ಆ ಭಾಗದಲ್ಲಿ ಎಲ್ಲ ಗೊಬ್ಬರಗಳು ಸಿಗುವಂಥ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಇಷ್ಟು ದಿವಸ ಪ್ರಯತ್ನ ಮಾಡಿದ್ವಿ. ಈಗ ಅದು ನಮಗೆ ಎಲ್ಲ ಲೈಸೆನ್ಸಸ್ಸು ಎಲ್ಲ ಆಗಿದೆ. ಇನ್ಮೇಲೆ ಅದನ್ನು ನೀವು ಫೈನಾನ್ಷಿಯಲ್ ಇಯರ್ ಆದಮೇಲೆ ಖಂಡಿತವಾಗ್ಲೂ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಸೊಸೈಟಿನಲ್ಲಿ ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ. ಇವಾಗ ನಮ್ಮ ಸೆಕ್ರೆಟರಿ ಅವ್ರಿಗೆ ಜಮಾ ಖರ್ಚುಗಳದ್ದು ನೋಡ್ತಾ ಇದ್ವಿ, ಖರ್ಚು ಇಲ್ಲ ಏನೂ ಇಲ್ಲ ಸರ್, ನಮ್ದೇನು ನೋ ನೋಡೋದು ಅಂತ ಹೇಳ್ಬಿಟ್ಟು ಖರ್ಚೇ ಇಲ್ಲ ಅಂತ ಹೇಳಿದ್ರು. ಅಂದರೆ ನಾವ್ಯಾರು ಇಲ್ಲಿ ಬಂದು ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ, ನಮ್ಮ ಡೈರೆಕ್ಟರ್ಸ್ ಆಗಲಿ ನಾವಾಗಲಿ ಯಾರು ಕುಡಿಯಲ್ಲ, ಸೊಸೈಟಿನ ಉಳಿಸ್ಕೋಬೇಕು, ಅದೊಂದು ಮಾಡ್ತಾ ಇದ್ವಿ. ಆಮೇಲೆ ಬ್ಯಾಂಕು, ಇವತ್ತು ನಾವು ಬ್ಯಾಂಕನ್ನು T A P S M S ಬ್ಯಾಂಕನ್ನು ಓಪನ್ ಮಾಡಿದ್ದೀವಿ. ಆ ಬ್ಯಾಂಕಲ್ಲಿ ಎಲ್ಲ ಇಲ್ಲೇ ಏನು ಬಡ್ಡಿ ದರಗಳು ಮಾಡಿದ್ರೆ ಹೆಂಗೆ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದೀವಿ. ಅದರಲ್ಲೂ ಬ್ಯಾಂಕಿನ ವಿಚಾರದಲ್ಲಿ ಹೇಳಕ್ ಹೋದ್ರೆ ಇವಾಗ ರೈತರು ಬಂದ್ಬಿಟ್ಟು ಅವ್ರ ಅಕೌಂಟಲ್ಲಿ ಓಪನ್ ಮಾಡ್ಕೊಂಡು ದುಡ್ಡು ಇಟ್ಕೊಂಡಿರ್ತಾರೆ, ಅವ್ರು ದುಡ್ಡಿರಲ್ಲ, ಇಲ್ಲಿ ಬರ್ತಾರೆ, ಅವ್ರ ಗೊಬ್ಬರ ಏನು ತಗೊಳ್ತಾರೆ ನಮ್ಮ ಹತ್ರ, ಅವ್ರ ಅಕೌಂಟಿಂದ ನಾವು ಹಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಆ ದುಡ್ಡನ್ನು.
ಬಂದಿಲ್ಲ.
ಅಷ್ಟು ಅಮೌಂಟನ್ನು ಅವರು ಸೈನ್ ಮಾಡಿಸ್ಕೊಂಡು ಅಷ್ಟು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ. ಆ ಬ್ಯಾಂಕಿಂಗನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ನೀವು. ಆಮೇಲೆ ನಾವು ಇನ್ಸೂರೆನ್ಸ್ ಟೋಟಲ್ ನಮ್ಗೆ ಏನು T A P S M S building ಇದೆ, ನಮ್ಮ ಎಂಪ್ಲಾಯ್ಸ್ ಇದ್ದಾರೆ, ನಮ್ಮಲ್ಲಿ ಏನು ಗೊಬ್ಬರಗಳಿದ್ದಾವೆ, ಪೈಪ್ಸ್ ಆಗ್ಬೋದು, ಏನಾಗ್ಬೋದು, ನಮ್ಮಲ್ಲಿ ಒಂದು ಲೈಟು ಬಲ್ಬು ಎಲ್ಲದಕ್ಕೂ ಸೇರಿ ನಾವು ಇವತ್ತು ಇನ್ಸೂರೆನ್ಸ್ ಅನ್ನೋದು ಮಾಡಿಸ್ತಾ ಇದ್ದೀವಿ. ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ಚಿಲ್ಲರೆ, ಮೂವತ್ತೈದು ಸಾವಿರ ಆಲ್ಮೋಸ್ಟ್ ಮೂವತ್ತೈದು ಸಾವಿರದ ಮೂವತ್ತೈದು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕಟ್ಟಿ ಕಟ್ಟಡಕ್ಕೆ, ಗೊಬ್ಬರಕ್ಕೆ, ನಮ್ಮ ಎಂಪ್ಲಾಯೀಸ್ಗೆ ಎಲ್ಲರಿಗೂ ನಾವು ಇನ್ಸೂರೆನ್ಸು ಅವ್ರಿಗೆ ಮ ನಮ್ಮ ಇದರಲ್ಲಿ ಮಾಡಿಸ್ಕೊಳ್ತಾ ಇದ್ದೀವಿ. ಅದಕ್ಕೊಂದು ಮೂವತ್ತೈದು ಸಾವಿರ ರೂಪಾಯಿ ಕಟ್ಟು ನಾವು ಇನ್ಸೂರೆನ್ಸ್ ಅನ್ನೋದನ್ನು ನಾವು ಮಾಡ್ಕೊಡ್ತಾ ಇದ್ದೀವಿ, ನಮ್ಮ ಕಂಪ್ನಿಗೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಒಂದೊಂದನ್ನು ಒಂದೊಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ರೈತರಲ್ಲಿ ಮನವಿ ಮಾಡಿದಿಷ್ಟೇ, ನಿಮಗೆಲ್ಲ ಗೊಬ್ಬರಗಳು, ಗುಣಮಟ್ಟದ ಗೊಬ್ಬರಗಳು T A P S M ಅಲ್ಲಿ ಸಿಗ್ತಾ ಇದೆ, ಎಲ್ಲರೂ ಬಂದು ಇಲ್ಲಿ ತಗೊಂಡೋಗಿ. ಪ್ಲಸ್ ನೀವು ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದು ನೆಕ್ಸ್ಟ್ ಮಂತ್ ಫೈನಾನ್ಷಿಯಲ್ ಆದ್ಮೇಲೆ, ನೆಕ್ಸ್ಟ್ ಮಂತ್ ಆದ್ಮೇಲೆ ನಿಮಗೆ ಇಲ್ಲಿ ಜನೌಷಧಿ ಕೇಂದ್ರ ಆಗ್ಬೋದು, ಆಮೇಲೆ ನಮ್ಮ ಜನೌಷಧಿ ಕೇಂದ್ರ ಆದ್ಮೇಲೆ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಆಗ್ಬೋದು, ಜನೌಷಧಿ ಕೇಂದ್ರವನ್ನು ಮಾಡ್ತೀವಿ.
ಹಾವು ಬೇರೆ, ಅದು ಹಾವು ಹಾವು ಸೇಲ್
ಆಮೇಲೆ ನಮ್ಮ ರೈತರಿಗೆ ಸಂಬಂಧಪಟ್ಟಿದ್ದು ಅಷ್ಟೇ, ಇವಾಗ ಮೆಡಿಸಿನ್ಸು ಜನಕ್ಕೆ ಸಂಬಂಧಪಟ್ಟಿದ್ದಂತೆ ಎರಡವನ್ನು ಮಾಡ್ತೀವಿ. ರೈತರು ಎಲ್ಲ ಬಂದು ಇಲ್ಲಿ ನಮ್ಮ ರೈತರಿಗೆಲ್ಲ ಒಳ್ಳೇದಾಗಬೇಕು ಅಂತ, ನಮ್ಮ ರೈತರ ಮಕ್ಕಳಿಗೆ ಒಳ್ಳೆ ಬುಕ್ಸ್ ಸಿಗಬೇಕು, ಪೆನ್ ಸಿಗಬೇಕು, ಪೆನ್ಸಿಲ್ ಸಿಗಬೇಕು ಅಂತ, ರೈತರಿಗೆ ಒಳ್ಳೆ ಮಂಚಿನ ಪೇಪರ್ ಸಿಗಬೇಕು, ರೈತರಿಗೆ ಒಳ್ಳೆ ಡ್ರಿಪ್ ಪೈಪ್ ಸಿಗಬೇಕು, ರೈತರಿಗೆ ಒಳ್ಳೆ ಗೊಬ್ಬರ ಸಿಗಬೇಕು, ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ನಮ್ಮ ರೈತರ ಏಳಿಗೆಗಾಗಿ ನಾವಿಲ್ಲಿ ಎಲ್ಲ ನಮ್ಮ ನಿರ್ದೇಶಕರ ಒಂದು ಸಹಕಾರದಿಂದ, ನಮ್ಮ ಉಪಾಧ್ಯಕ್ಷರ ಸಹಕಾರದಿಂದ, ನಾವೆಲ್ಲರೂ ನಮ್ಮ ಅಧಿಕಾರಿ ಸಹಕಾರದಿಂದ ನಾವೆಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
one twenty nine ಇಲ್ಲ ಡೈರೆಕ್ಟರ್ಸ್ಗೆ ಲೋಪಿ
ಯಾವ್ದಿದು ಹೆಸರು?
ಇಫ್ಕೋ ಇನ್ಶೂರೆನ್ಸ್
ಲೋಪಿ
ಹಾಂ, share holders share holders share share ಹೋಲ್ಡರ್ಸ್ಗೂ ನಾವು ಇನ್ಶೂರೆನ್ಸ್ ಅನ್ನೋದು ಮಾಡಬೇಕು ಅಂತಿದ್ವಿ ಅವ್ರಿಗೂ, ಶೇರ್ ಹೋಲ್ಡರ್ಸ್ಗೆ.
ಗೊತ್ತಿಲ್ಲ.
ಆ ಶೇರ್ ಹೋಲ್ಡರ್ಸ್ಗೆ ಏನಂದ್ರೆ ಇವಾಗ ಬರ್ತಾರೆ ಪಾಪ ರೈತರು, ನಮ್ಮ ರೈತರು ದೇವ್ರ ದಯದಿಂದ ಎಲ್ಲ ಆರೋಗ್ಯವಂತರಾಗಿ ಚೆನ್ನಾಗಿರ್ಲಿ. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಗೊಬ್ಬರನೇ ಒಂದು ಟೂ ವೀಲರ್ ಹಾಕೊಂಡು ಹೋಗ್ತಾರೆ, ಒಂದು ಬಿದ್ದರು ಕೈಯೋ ಕಾಲೋ ಯಾವುದೋ ಒಂದು ಏಟು ಆಯಿತು, ಆಗಬಾರ್ದು, ಹಂಗೇನಾದ್ರೂ ಆಯಿತು ಅಂಥವ್ರಿಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು ಅನ್ನೋ ಒಂದು ಇದೀವಿ. ಅದು ಏನು ಪ್ರೀಮಿಯಮ್ಮು ಒಬ್ಬರಿಗೆ ಏಯ್ಟಿ ರುಪೀಸ್, ಒಬ್ಬರಿಗೆ ಎಂಬತ್ತು ರೂಪಾಯಿ, ಒಬ್ಬರಿಗೆ ಒಂದು ವರ್ಷಕ್ಕೆ ಎಂಬತ್ತು ರೂಪಾಯಿ ಅದನ್ನು ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದನ್ನು ರೈತರ ಹತ್ರ, ನಮ್ಮ ನಿರ್ದೇಶಕರೆಲ್ಲರೂ, ನಮ್ಮ ಷೇರುದಾರರ ಹತ್ರ ಎಲ್ಲರೂ ಮಾತಾಡಿ ಅವ್ರವ್ರಿಗೆ ನಾವು ಅದನ್ನು ಒಂದೊಂದು ವರ್ಷಕ್ಕೆ ನಾವು ಮಾಡ್ಕೊಳ್ಬೇಕು ಅಂತೀವಿ. ಖಂಡಿತವಾಗ್ಲೂ ಇದನ್ನು ನಾವು ಮಾಡ್ತೀವಿ.
ಈಗ ಎ ಪಿ ಎಮ್ ಸಿ ವಾರ್ಷಿಕ ವಹಿವಾಟು ಆ, ಗೊಬ್ಬರ ಬಂದಾಗಿದೆ ಅದು ಈ ಥರ ಯಾವ ಎಷ್ಟಾಗುತ್ತೆ?
ಇಲ್ಲ, ಅದು ನಾವು ಫೈನಾನ್ಷಿಯಲ್ ಇಯರಲ್ಲಿ ಹೇಳೋಕ್ಕಾಗುತ್ತೆ ಇವಾಗಲ್ಲ.
ಮಾರ್ಚ್ ಎಂಡಿಗೆ ಸಿಗುತ್ತೆ ಸರ್, ಮಾರ್ಚ್ ಎಂಡಿಗೆ ಸಿಗುತ್ತೆ.
ಅದೇ ಮಾರ್ಚ್ ಎಂಟಿಗೆ ಸಿಗ್ತದೆ. ಫೈನಾನ್ಷಿಯಲ್ ಇಯರ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ಒಂದು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು. ಏನು ನಮ್ಮದು ಡಿಕ್ಲರೇಷನ್ ಏನಾಗುತ್ತೆ ನಮ್ಮದೆಲ್ಲ ಅದನ್ನು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ.
ಇಲ್ಲ, ಹೆಚ್ಚು ರೈತರು ಬರ್ತಾರೆ ತಾಲೂಕಿನಲ್ಲಿ.
ರೈತರ ಹತ್ರ ದಿವ್ಸಕ್ಕೆ ನಮ್ ನೋಡಿ ನಿನ್ನೆ ಮೊನ್ನೆ ಎಲ್ಲ ಬಂದು ಎರಡೂವರೆ ಲಕ್ಷ, ಎರಡು ಲಕ್ಷ ಐವತ್ತೊಂದು ಸಾವಿರ, ಎರಡು ಲಕ್ಷ, ಒಂದೂವರೆ ಲಕ್ಷ ನೋಡಿ ಇಷ್ಟೆಲ್ಲ ಆಯ್ತು.
ಒಂದು ಕೋಟಿ ಒಂದು ಕೋಟಿ
ಇವಾಗ ನಮ್ಮ ಹತ್ರ ಬಂದ್ಬಿಟ್ಟು ಒಂದು ಕೋಟಿ ಐದು ಲಕ್ಷ ರೂಪಾಯಿ ಸ್ಟಾಕು ಎಲ್ಲ ಸೇರಿ ಒಂದು ಕೋಟಿ ಐದು ಲಕ್ಷ ಇದೆ.
ಸ್ಟಾಕು, ಸ್ಟೇಷ್ನರಿ ಎಲ್ಲ ಸೇರಿ.
ನಾವು ಆವಾಗಲೇ ಹೇಳ್ತಾ ಇದ್ವಿ sir, T T A P C M S ಅಧ್ಯಕ್ಷರಾಗಿ ನಮಗೆ ತೃಪ್ತಿ ಇದೆ ಅಧ್ಯಕ್ಷ.
ಹೌದು, ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದೆ. ಇದರಲ್ಲಿ ತೃಪ್ತಿ ಇದೆ, ಇದರಲ್ಲೇ ಕಂಟಿನ್ಯೂ ಆಗಬೇಕು ಅಂತ ತೃಪ್ತಿನೇ ಇದೆ. ಮುಂದಿನ ದಿನಗಳಲ್ಲಿ T A P C M S ಅಲ್ಲಿ ನಾವು ಎಲೆಕ್ಷನ್ಸೇ ಮಾಡಬಾರ್ದು. ಟಿ ಎ ಪಿ ಸಿ ಎಮ್ ಎಸ್ನ ರೈತರಿಗೋಸ್ಕರ ಉಳಿಸಬೇಕು ಅಂತ ಯಾರ್ಯಾರು ಉದ್ದೇಶ ಇರ್ತದೋ ಅವರೆಲ್ಲ ಬಂದು ಎಲೆಕ್ಷನ್ ಇಲ್ದಂಗೆ ಮಾಡಿಕೊಂಡು ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ಎಂ ವಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥ ಒಂದು ಜಾಗ, ಅನೇಕ ಜನ ಬೀರೇಗೌಡರಾಗ್ಬೋದು, ನಂಗಿಲ್ ಮುನಿಯಪ್ಪನವರಾಗ್ಬೋದು, ಜೆ ಎಂ ರೆಡ್ಡಿ ಆಗ್ಬೋದು, ಎಂ ವಿ ವೆಂಕಟಪ್ಪ ಆಗ್ಬೋದು, ನಮ್ಮ ಆಲಂಗೂರು ಸೀನಣ್ಣ ಆಗ್ಬೋದು, ಆಮೇಲೆ ಅಂಬರೀಷ್ ಅವರಾಗ್ಬೋದು, ನಾನಾಗ್ಬೋದು, ನಾಗೇಶ್ ಅವರಾಗ್ಬೋದು, ಎಲ್ಲರೂ ಇದನ್ನು ನೋಡ್ಕೊಂಡು ಬಂದಿದ್ದೀವಿ. ಇವತ್ತೇನಂತೆ ಈ ಹಳಬರು ಏನು ಇವತ್ತು ನಮ್ಮ ಎಂ ವಿ ಕೃಷ್ಣಪ್ಪನವರು, ಬೀರೇಗೌಡರು, ಜೆ ಎಂ ರೆಡ್ಡಿ ಅವರು, ಆಮೇಲೆ ನಮ್ಮ ಆರ್ ವೆಂಕಟರಾಮಯ್ಯನವರು, ನಂಗ್ಲಿ ಮುನಿಯಪ್ಪನವರು, ಆ ಎಂ ವಿ ವೆಂಕಟಪ್ಪನವರು, ಉಗಿನ ರಾಮೇಗೌಡರು, ಆಮೇಲೆ ನಮ್ಮ ಆಲಂಗೂರು ಸೀನಣ್ಣವರು, ಎಲ್ಲರಿಗೂ ಏನು ಇದನ್ನ ಕ್ಲೀನಾಗಿ ಅವ್ರು ನಡ್ಸ್ಕೊಂಡು ಬಂದಿದ್ರು, ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ಎಡವಟ್ಟಾಯಿತು, ಇಲ್ಲ ಅಂತ ಹೇಳೋದಿಲ್ಲ. ಇವಾಗ ಅದನ್ನ ತಿರ್ಗಾ ಅವ್ರು ಏನು ಹಳೇದು ನಮ್ಮ ಹಿರಿಯರು ಏನು ಮಾಡಿದ್ರು ಅದಕ್ಕೆ ತಿರ್ಗಾ ಬ್ಯಾಕ್ ಬಂದು ಆ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ.
ಕಟ್ಟಡ ಇದು ಏನು ಇದು ಮಾಡ್ತೀರ ಅಂತ ಡೆಮೊಲಿಷನ್ ಮಾಡ್ತೀರ
ಇಲ್ಲ, ಇವಾಗ ಇಷ್ಟೊತ್ತು ಹೇಳ್ದೆ ಅಲ್ಲ, ಅದಕ್ಕೆ ಇವಾಗ ಅಲ್ಲಿ ಕಟ್ಟಡ ಕಟ್ತೀವಿ, ಇವಾಗ ಶಿಫ್ಟಿಂಗ್ ಇದೆಯಲ್ಲ, ಇಲ್ಲ ಇದು ಡೆಮಾಲಿಷ್ ಮಾಡ್ತೀವಿ ಇದು.
ಅಲ್ಲ, ಇದು ಇದೇನು ಮಾಡಲ್ವಾ ಸರ್?
ಇದಕ್ಕೆ ಅದಕ್ಕೆ ಇವಾಗ ಹೊಸ ಕಟ್ಟಡ ಕಟ್ಟೋದಕ್ಕೆ ಅಲ್ಲಿ ನಮ್ಮ ಆಫೀಸ್ ಶಿಫ್ಟ್ ಮಾಡಿ ಪರ್ಮನೆಂಟ್ ಆಗಿ ಒಂದು ಆಫೀಸ್ ಮಾಡ್ಕೊಳ್ಳೋದಕ್ಕೆ ಆ ಕಡೆ ಕಟ್ತೀವಿ, ಸ್ಟಾರ್ಟ್ ಮಾಡ್ತೀವಿ. ಅದೊಂದು ಉಪಸಮಿತಿಗೆ ಅದನ್ನು ಜವಾಬ್ದಾರಿ ಕೊಟ್ಟಿದ್ದೀವಿ, ಅದನ್ನು ಮಾಡಿ ನಾವು ಆಮೇಲೆ ಇದನ್ನು ಕೆಡವಿ ಇದನ್ನು ಕಟ್ಟಿ ಬಾಡಿಗೆ ಕೊಡುವಂಥದ್ದು. ಇಲ್ಲಿ ಒಂದು ನಾವು ಒಂದು ಶಾಪ್ ಇಟ್ಕೊಳ್ತೀವಿ, ಮಾಡ್ತೀವಿ, ಖಂಡಿತ ಇದನ್ನು ಮಾಡ್ತೀವಿ. ಸ್ವಲ್ಪ ಫೈನಾನ್ಷಿಯಲ್ ನೋಡ್ಕೋಬೇಕಲ್ಲ ನಾವು, ಅದು ನಮಗೆ
ಸರ್, ತಾವು ಡಿಮಾಲಿಷನ್ ಮಾಡ್ತೀವಿ ಅಂತ ಅನೌನ್ಸ್ ಆಲ್ರೆಡಿ ಮಾಡಿದ್ರು. ಆದರೂ ಕೂಡ ಕೆಲವು ಅಂಗಡಿ ದೊಡ್ಡ ದೊಡ್ಡದಾಗಿ ಮಾಡಿ.
ಇಲ್ಲ ಮಾ ಯಾಕಂದ್ರೆ ಇರಲಿ ಅಲ್ಲ, ಇರೋವರೆಗೂ ಇರಲಿ ಪಾಪ, ಯಾಕೆ ಅವ್ರನ್ನ ಇದು ಮಾಡೋದು? ಸುಮ್ಮನೆ ನಾವು ಖಾಲಿಯಾಗಿ ಇಟ್ಕೊಂಡ್ರೆ ಆಮೇಲೆ ಕುಡುಕರು ಬಂದು ಸೇರ್ಕೊಂಡ್ಬಿಡ್ತಾರೆ ಇಲ್ಲಿ. ಅದಕ್ಕೆ ಬೇಡ ಅಂದ್ಬಿಟ್ಟು ಇರೋವರೆಗೂ ಇರಲಿ, ನಾವು ಹೊಡೆಯುವಾಗ ಎಲ್ಲರೂ ಆಚೆ ಎಲ್ಲರೂ ಎಲ್ಲರೂ ಕೋಪ್ರೇಟ್ ಮಾಡಿದ್ದಾರೆ, ಹೋಗ್ತೀವಿ ಅಂತ ಹೇಳಿ.
Okay sir.